ಆಗಿ ನಂತರ ಅಂತ ಹೇಳಿದ್ರೆ ಲೈಕ್ ಅಕ್ಟೋಬರ್ ಇಂದ ನಾವು ಟ್ರಾವೆಲ್ ಮಾಡಿ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ, ನಂತರ ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂದು ಬ್ಯಾಂಗ್ಳೂರು, ಮೈಸೂರು ಇದೊಂದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ ಸರ್. ಟ್ರಾವೆಲಿಂಗ್ ಇದೆ ಸರ್. ನಾನು ಸರ್, ಸಿನಿಮಾ ಫ್ರೇಮ್ ಅಂತ ಬಂದಾಗ ಎವ್ರಿ ಫ್ರೇಮು ಏನೋ ಹೇಳಬೇಕು. ನಾನು ಶೂಟ್ ಮಾಡಿರೋ ಲೊಕೇಶನ್ ಅಥವಾ ಅದನ್ನ ರಿಪೀಟ್ ಮಾಡಕ್ಕೆ ಇಷ್ಟಪಡಲ್ಲ ಸರ್. ಪ್ರತಿಯೊಂದು ಸೀನ್ ಶಾಟ್ ಏನು ಕಂಪೋಸ್ ಏನು ಮಾಡಿರ್ತೀವಿ, ಫ್ರೆಶ್ ಆಗಿರ್ಬೇಕು ಅಂತ ಆಲೋಚನೆ ಮಾಡ್ತೀನಿ. ಆ ಲೊಕೇಶನ್, ಆ ಫ್ರೇಮ್ಗೆ ಹುಡುಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ sir. Yes sir, yes sir. Like ಅಂತ ಹೇಳಿದ್ರೆ ನಮ್ಮ ಸಿನಿಮಾಟೋಗ್ರಫಿ ಬಂದ್ಬಿಟ್ಟು DOP ಸಂಕೇತ್ ಮಾಡ್ತಾ ಇದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದ್ಬಿಟ್ಟು ಸ್ಯಾಮ್ CS, Vikram Vedha fame ಇದೆ ಕನ್ನಡದಲ್ಲಿ, ಅವರು ಸ್ಕೋರ್ ಮಾಡ್ತಾ ಇದ್ದಾರೆ. ನಮ್ಮ editor K M Prakash sir. Like choreography ಬಂದ್ಬಿಟ್ಟು ಲೈಕ್ ನಮ್ಮ ಭೂಷಣ್ ಮಾಸ್ಟರ್, ಅಂತಂದ್ರೆ ನಮ್ಮ ಮೋಹಿತ್ master, KDC dance company Bosco Sridhar ಅವರಿಗೆ ಒಂದು ಡ್ಯಾನ್ಸ್ ಅಪ್ರೋಚ್ ಮಾಡಿದ್ವಿ. ಸ್ಟಂಟ್ ಒಂದು ಕಮರ್ಷಿಯಲ್ ಒಂದು ಸಬ್ಜೆಕ್ಟ್, ಕಮರ್ಷಿಯಲ್ ರವಿ ವರ್ಮಾ ಸರ್ ಒಂದು, ರವಿ ವರ್ಮಾ ಸರ್ ಮತ್ತೆ ಅರ್ಜುನ್ ಸರ್, ವಿಕ್ರಮ್ ಮತ್ತೆ ಚೇತನ್ ಡಿಸೋಜ ಅವರು ಲೈಕ್ ಸ್ಟಂಟ್ಸ್ ಮಾಡ್ತಾ ಇದ್ದಾರೆ. ಇಲ್ಲ ಸರ್, ಟೀಸರ್ ಮಾತ್ರ ಶೂಟ್ ಮಾಡಿದ್ದೀವಿ. ಸೊ ಅದೊಂದು ಯಾವ ರೀತಿ ಇದು ಹೋಗುತ್ತೆ ಅಂತ ಸೊ ಟೀಸರ್ ಶೂಟ್ ಮಾಡಿದ್ದೀವಿ ಸರ್. ಸಿನಿಮಾ ಫ್ಲೋರ್ ಹೋಗ್ಬೇಕು ಸೌತ್ ಆಫ್ರಿಕಾ ಅಲ್ಲಿಂದ ಹೋಗ್ತೀವಿ ಸರ್. ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಅದು ಹೇಗೆ ಅಂತ ನನಗೆ ತುಂಬ ಇಷ್ಟವಾದದ್ದು ಒಂದು ಹೊಸ ಕತೆ. ಇವತ್ತು ನಿರ್ದೇಶಕರು ಹೇಳಿದ್ರು, ತುಂಬ ಅದ್ಭುತವಾಗಿ ಅವತ್ತು ಅದನ್ನ ಆ ಕಥೆನ ತುಂಬ ಕ್ರಾಫ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಖಂಡಿತ ಇದು ಒಳ್ಳೆ ಮಟ್ಟಕ್ಕೆ ತಲುಪುತ್ತೆ, ತುಂಬ ದೊಡ್ಡ ಮಟ್ಟಕ್ಕೆ ಇದು ಎಲ್ಲರೂ ಇಷ್ಟಪಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಯಾವಾಗ ನಾನು ಸುಮಾರು 6 ವರ್ಷ ಆಯ್ತು, ಯಾವಾಗ ನಾನು ಶ್ರೀನಿವಾಸ ತಿಮ್ಮಯ್ಯ ಅವರನ್ನ ಒಂದ್ಸರಿ ಭೇಟಿ ಮಾಡಿದೆ, ಆವತ್ತು ಭೇಟಿ ಮಾಡಿದಾಗ ನಾನು ತೀರ್ಮಾನ ಮಾಡಿದೆ ಶ್ರೀನಿವಾಸ ತಿಮ್ಮಯ್ಯ ಅವ್ರ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ. ನನ್ನ ಅವರ ಜರ್ನಿ ಆಲ್ಮೋಸ್ಟ್ 6-7 ಇಯರ್ಸ್ ಇಂದ ಜೊತೆಲೇ ಬರ್ತಾ ಇದ್ದೀವಿ. ಇವತ್ತು ಆ ಕಾಲ ಕೂಡ ಬಂದಿದೆ. ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ತಾಯಿ ಆಶೀರ್ವಾದದಿಂದ ಇವತ್ತು ಕೋನಾರ್ಕ್ ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಿತ್ರದ ಮುಹೂರ್ತ ಮಾಡಿದ್ದೀವಿ. ಹೆಚ್ಚಾಗಿ ಹೇಳ್ಬೇಕಂತಂದ್ರೆ, ಯಾವುದೇ ಒಂದು ಸಿನಿಮಾ ಮಾಡ್ಬೇಕಂದ್ರೆ, ಏನೇ ಮಾಡ್ಬೇಕಂದ್ರೆ ನಮಗೆ ಹೆಚ್ಚಾಗಿ ಅನ್ನದಾತರು ಅಂತ ಕರಿತೀವಿ. ಅವಾಗ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರೀತಿದ್ರು. ಇವತ್ತು ಏನೇ ನಾನಾಗ್ಲಿ ಶ್ರೀನಿವಾಸ್ ಆಗ್ಲಿ, ನಾವಿವತ್ತು ಈ ತರ ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗಿ ಶಕ್ತಿಯಾಗಿ ನಮ್ಮ ನಿರ್ಮಾಪಕರಾದ ಮಾವಿನಮರ ಸಂಸ್ಥೆಯ ಮದನಣ್ಣ ಆಗಿರ್ಬೋದು, ಪವನ್ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಇವರೆಲ್ಲ ಒಂದು ಶಕ್ತಿ ಇಡೀ ಕೋನಾರ್ಕ್ ಚಿತ್ರತಂಡಕ್ಕೆ.
ಗಿರಿ.
ತುಂಬಾ ಅವರ ಒಂದು ಸಹಕಾರ, ಒಂದು ಪ್ರೀತಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ತನಕ ಬಂದಿದೆ. ಸೊ ತುಂಬಾ ಒಂದು ಉತ್ತಮವಾದಂತಹ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ಇವತ್ತು ಏನಪ್ಪ ಹೇಳಿ ಅಂತಂದ್ರೆ, ಎಲ್ಲ ಯಾವ್ದೋ ರೀತಿ ಓಡ್ತಿದ್ದಾರೆ. ಇವತ್ತು ತಾಳ್ಮೆಯಿಂದ ಸಮಯ ತಗೊಂಡು ಕತೆ ಮೇಲೆ R&D ಮಾಡಿ, ಒಳ್ಳೆ ಕತೆ ಮಾಡಿ, ಅದನ್ನ ತುಂಬಾ ಚೆನ್ನಾಗಿ ಮಾಡಿದಾಗ ಜನಗಳಿಗೆ ತಲುಪುತ್ತೆ ಅಂತ ಮನೋಭಾವದಿಂದ ಟೈಮ್ ತಗೊಂಡು ನಿಧಾನವಾಗಿ ತುಂಬಾ ಅಚ್ಚುಕಟ್ಟಾಗಿ ಕತೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಇಷ್ಟ ಆಗುತ್ತೆ.
Yes sir.
Srinivas ಅವರೇ, ಈ ಗೆಟಪ್ ಎಲ್ಲ ಸಿನಿಮಾದಲ್ಲಿ ಇರುತ್ತಾ? ಪಾತ್ರ ಆ ಥರ ಇರುತ್ತಾ?
ಸರ್, ಇಲ್ಲ ಸರ್, ಒಂದು ಚೇಂಜ್ ಓವರ್ ಇದೆ ಸರ್. ಆ ಚೇಂಜ್ ಓವರ್, ಆ ಕ್ಯೂರಿಯಾಸಿಟಿ ಅವಳನ್ನ ಆಶೀರ್ವದಿಸಿ ಸರ್. ತಪ್ಪುಗಳಿಗೆ ಕ್ಷಮೆ ವಹಿಸಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೋನಾರ್ಕ್ ಸಿನಿಮಾ ಮುಹೂರ್ತಕ್ಕೆ ಎಲ್ಲರಿಗೂ ಸ್ವಾಗತ. Thank you, thank you for having me here. Thank you for giving me this beautiful opportunity. And we are very excited to begin this beautiful journey. Thank you. Okay, I am from Delhi, but I moved to Bombay 12 years ago. So right now I am in Bombay from Bollywood. Yes, I have acted in a Telugu film. I have also acted in a Sri Lankan film called Gautam Buddha Mata, which was released last year in December. And this is my first one in Kannada, so I'm very excited and thrilled to be a part of Konark. Sorry? I have my casting director, my manager here. So she got in touch with me, and sir and Dhanush and the entire team had come to Bombay, I think in April. Yeah, so that's when I met sir, and I would definitely want to say that usually in my career and what I've seen is that we have auditions and we have look tests, but sir saw me, we spoke for I think half an hour, and he said, "I don't need to take a test." So that's really commendable because he trusted me with just one half an hour conversation.
ಇಲ್ಲ ಸರ್, ಅಡಿಷನ್ ಮಾಡಲ್ಲ ನಾನು. I don't do audition sir. ಅದಕ್ಕೆ ಅವ್ರು ಹೇಳ್ತಿದ್ದಾರೆ. I interact with artist, ಅವ್ರ ಜೊತೆ ಕನೆಕ್ಟ್ ಮಾಡ್ತೀನಿ. ಸೊ ಅವ್ರ ಭಾವನಾತ್ಮಕ, ಅವ್ರ ಸಿನಿಮಾ ಹಸಿವು ಏನಿದೆ, ಅವ್ರ ಕಲ್ಚರ್ ಏನಿದೆ, ಅವ್ರು ಬೆಳೆದು ಬಂದಿರೋ ರೀತಿ ಆಗಿದೆ, ಸಿನಿಮಾ ಎಷ್ಟು ಅಗ್ರೆಸಿವ್ ಆಗಿದೆ, ಇದನ್ನ ನೋಡ್ತೀನಿ. I don't do audition sir. ಅದು ಹೇಳ್ತಾರೆ. Thank you sir.
Yeah.
Ranganath ಅಂತ ಒಂದು ಪಾತ್ರ ಮಾಡ್ತಿದ್ದಾರೆ ಸರ್. ಸರ್ ಅವರು ಒಂದೆರಡು ಮಾತು ಸರ್. ಸರ್, ನಿಮ್ಮ ಆಶೀರ್ವಾದ ಬೇಕು. Thank you.
ಎಲ್ಲರಿಗೂ ನಮಸ್ಕಾರ. ಈ ತಾಯಿ ಸನ್ನಿಧಿಯಲ್ಲಿ ಇವತ್ತು ಕೋನಾರ್ಕ್ ಸಿನಿಮಾದ ಮುಹೂರ್ತ ಆರಂಭ ಆಗಿದೆ. ಮೋಸ್ಟ್ಲಿ ನಾನು ಅನ್ಸುತ್ತೆ, ಇಲ್ಲಿ ಎಲ್ಲರಿಗಿಂತ ಸ್ವಲ್ಪ ವಯಸ್ಸಲ್ಲಿ ನಾನೇ ದೊಡ್ಡವನಾಗಿ, ಏಜಲ್ಲಿ ಜಾಸ್ತಿ ಇಲ್ಲ, ವಯಸ್ಸಲ್ಲಿ ಮಾತ್ರ, ಬೇರೆ ಅಲ್ಲ. ನಮಗೆ ನೆಕ್ಸ್ಟ್ ಇಯರ್ಗೆ ಒಂದು ಇಂಡಸ್ಟ್ರಿ ಬಂದು 45 ವರ್ಷ ಆಗುತ್ತೆ. ಈ 45 ವರ್ಷದಲ್ಲಿ ಸುಮಾರು ನಾನು ಕಂಡುಕೊಂಡಿದ್ದೇನಪ್ಪ ಅಂದ್ರೆ, ಜೀವನದಲ್ಲಿ ಮೊದಲು ಸ್ಟಾರ್ಟ್ ಆಗೋದು ಕನಸು. ಸಿನಿಮಾದಲ್ಲಿ ಮಾತ್ರ, ಬೇರೆ ಇಷ್ಟು ಹುಚ್ಚಿರಲ್ಲ. ಈ ಕನಸು ಹೇಗೆ ತಗೊಂಡು ಹೋಗುತ್ತೆ ಅಂದ್ರೆ, ಕನಸನ್ನ ನನಸು ಮಾಡ್ಕೊಳ್ಳೋ ಈ ದಾರಿನಲ್ಲಿ ಬಹಳಷ್ಟು ಸ್ಟ್ರಗಲ್ ಆಗುತ್ತೆ. ಯಾಕಂದ್ರೆ ಕನಸು ನನಸು ಮಧ್ಯೆ ಒಂದು ಬದುಕು ಇರುತ್ತೆ. ಈ ಬದುಕನ್ನ ಕಟ್ಕೊಂಡು ಈ ನನಸನ್ನ ಮಾಡ್ಕೊಳ್ಳೋದ್ರ ದಾರಿ ಸಾಕ್ತಾ ಇರ್ಬೇಕಾದ್ರೆ it's not easy. ಇದೆಲ್ಲ ಈ ಸಂಭ್ರಮ, ಈ ವಿಷಲ್ಸು, ಈ ಚಪ್ಪಾಳೆ, ಈ ಸೆಲ್ಫಿ ಇವೆಲ್ಲ ನೋಡಿದಾಗ ಇದೇ ಬೇರೆ ಪ್ರಪಂಚ, ಇದು ಬಿಟ್ಟು ಆ ಕಡೆ ಹೋದಾಗ ಬೇರೆ ಪ್ರಪಂಚ ಇದೆ. ಇದೆಲ್ಲ ಕಟ್ಕೊಂಡು ಈ ಸಾಕ್ತಾ ಇರೋ ಈ ದಾರಿನಲ್ಲಿ ನನಗೆ ಶ್ರೀನಿವಾಸ್ ಬಹಳ ಮೆಚ್ಚುಗೆ ಆಗ್ತಾರೆ. ಯಾಕಂದ್ರೆ ಶ್ರೀನಿವಾಸ್ ನಾನು 10 ವರ್ಷದಿಂದ ಪರಿಚಯ ನನಗೆ. ಬಟ್ ಬಹಳ ನೊಂದಿದ್ದಾರೆ ಅವರು. ಸಿ ಅವರು ಇವತ್ತೇನು ಪಟ್ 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 ಮಾತಾಡ್ತಾ ಇದ್ದಾರೆ, ಇದೆಲ್ಲ ಒಂದ್ ಕಡೆ ಆದ್ರೆ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು ಹಾರ್ಡ್ ವರ್ಕರ್. ಒಂದೇ ಮಾತಲ್ಲಿ ಹೇಳ್ಬೇಕು, because ನಾನು ಏನೇ ಹೇಳಿದ್ರು ಅವ್ರನ್ನ ಪ್ರೈಸ್ ಮಾಡಂಗಾಗುತ್ತೆ. ಬಟ್ ಆದ್ರೆ ಪ್ರೈಸ್ ಅಲ್ಲ, ನಾನು ಖಂಡಿತ ಹೇಳ್ತೀನಿ. ಯಾವ್ದು ಹೇಳಿದ್ರೆ ನಾನು ಬಹಳ ಬೇಗ ಒಪ್ಕೊಳ್ಳಲ್ಲ ಸರ್ ಯಾವ್ದು. ನಾನು ಸಿನಿಮಾ ರೀಸೆಂಟ್ ಒಂದು ಲಾಸ್ಟ್ ಇಯರ್ ಹೇಳಿದೆ, ಒಂದು ಸಿನಿಮಾ ಮಾಡ್ಕೊಡಿ ಶ್ರೀನಿವಾಸ್ ಅಂತ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ನಾನು ಲೀಡ್ ರೋಲ್ ಮಾಡ್ತಾ ಇದ್ದೀನಿ, ಎಷ್ಟು ಟೈಮ್ ಕೊಡ್ತೀರಾ ಸರ್? ಎಲ್ಲ ಒಂದು 2 ತಿಂಗಳು ಪ್ರಿಪೇರ್ ಆಗಿಲ್ಲ ಸರ್, ಸಾರಿ, ನಾನು ಬೇಜಾರು ಮಾಡ್ಕೊತಿದ್ದೀನಿ, ನಾನು ಮಾಡೋಕ್ಕಾಗಲ್ಲ. ಯಾರು ಹೇಳಲ್ಲ. ಯಾಕಂದ್ರೆ ನಾನು ಒಂದು ಗುಂಡ ಆದ್ಮೇಲೆ ಮತ್ತೆ ಈಗ ಮಾಡ್ತಾ ಇರೋದು ಪಿಕ್ಚರ್ ಬಣ್ಣ ಬೇರೆ ಹೋದ ವರ್ಷ ಮಾಡ್ತಾರೆ. Because Srinivas ಬಗ್ಗೆ ನಾನು ಡೈಲಿ ಹೇಳ್ತೀನಿ. ಅವ್ರು ನಮ್ಮ ಮನೆಗೆ ಬಂದು ಈ ಸ್ಕ್ರಿಪ್ಟ್ ತಗೊಂಡ್ಬಂದಿದ್ರು. ಸ್ಕ್ರಿಪ್ಟ್ ಸಿನಿಮಾ ಸ್ಕ್ರಿಪ್ಟ್ ತರ ಇಲ್ಲ, ಒಂದು ಗ್ರಂಥ ತರ ಇತ್ತು, ಗ್ರಂಥ. ಬೇಕಾದ್ರೆ ನೀವು ಆ ಸ್ಕ್ರಿಪ್ಟ್ ತಗೊಂಡು ನೋಡ್ಬೋದು. ನಾನು ನಿಮ್ಮ ಮಾತು ನಿಜ ಸುಳ್ಳು ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಪೇಜ್ ಒಂದು ಕಲರ್ ಹೇಳುತ್ತೆ, ಒಂದು ಫ್ರೇಮ್ ಹೇಳುತ್ತೆ, ಒಂದು ಕಲರ್ ಫ್ರೇಮ್ ಹೇಳುತ್ತೆ. ಏನ್ ಮಾಡ್ತಾರೆ ಸರ್ ನಿಜವಾಗ್ಲೂ ಫ್ರೇಮ್. ಅವತ್ತೇ ಅನ್ಕೊಂಡೆ, ನಾನು ನೀವು ಎದುರಿಗೆ ಹೇಳ್ತೀನಿ, ನನ್ನ ಪಾತ್ರ ಏನು, ನನ್ನ ರೇಟ್ಸ್ ಏನು, ನನ್ನ ಪೇಮೆಂಟ್ ಏನು, ಏನು ಕೇಳಿಲ್ಲ ಅವ್ರು. ಬ್ಲೈಂಡ್ ಅವ್ರು ಹೇಳಿದ್ರೆ ಒಪ್ಕೊಂಡಿದ್ದೀನಿ. Because ನಂಗೆ ತುಂಬಾ ಇಷ್ಟ ಆಗ್ತಾ ಇದೆ ಅವ್ರ ಜೊತೆ ಕೆಲಸ. Because ಅವ್ರು ಯಾರನ್ನೇ ತಗೊಂಡ್ರು ಅದು ಸುಲಭವಾಗಿ ಬಿಡಲ್ಲ, ಅಥವಾ ವೈಟ್ ಇದ್ರೇನೆ ಮಾಡ್ತಾರೆ ಅಂತ ಒಂದು director Srinivas. But one thing ಹೇಳ್ತೀನಿ, ಒಂದೇ ಒಂದು ಹೇಳ್ತೀನಿ, ಈ ದೇಶಕ್ಕೆ ಒಬ್ಬ ಬೇಕಾದ್ರೆ ಒಬ್ಬ ಡೈರೆಕ್ಟರ್ ಆಗ್ತಾನೆ ನೋಡ್ಬೇಕು.
ಶ್ರೀನಿವಾಸ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನನ್ನ ನಂಬಿ ಮತ್ತೆ ಕರ್ಸ್ಕೊಂಡಿದ್ಯಲ್ಲ ಅಂತ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ರಣಂ ಯುದ್ಧಂ ಅಂತ ಒಂದು ಸಿನಿಮಾ ಮಾಡಿದ್ವಿ ನಾನು ಸರ್. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದರಲ್ಲೂ ತುಂಬ ಒಂದು ಅದ್ಭುತವಾದಂಥ ಪಾತ್ರ ಕೊಟ್ಟಿದ್ರು. ಇದರಲ್ಲೂ ಇನ್ನೂ ತುಂಬ ಚೆನ್ನಾಗಿರೋ ಪಾತ್ರ ಮಾಡಿದ್ದಾರೆ. ಆ್ಯಕ್ಚುಲಿ ಶ್ರೀನಿವಾಸ್ ಸರ್ ಯಾವ ಥರ ಅಂತ ಹೇಳಿದ್ರೆ, ತುಂಬ ಒಂಥರ ಪ್ಯಾಷನೇಟ್.
ನಾನು ತುಂಬಾ ಜನ ಜೊತೆ ಕೆಲಸ ಮಾಡಿದ್ದೀನಿ, ಬಟ್ ಈ ತರ ಒಂದು ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಾ ಫಸ್ಟ್. ಯಾಕೆಂದ್ರೆ ವರ್ಣಂ ವೇದಂ ಸೆಟ್ಟಿಗೆ ನಾನು ಫಸ್ಟ್ ನಾವು ಹೋಗಿರುವಾಗ ಎಲ್ಲೋ ಒಂದು ಶಾಪಿಂಗ್ ಮಾಲ್ ಒಳಗೆ ಹೋದಂಗೆ ಆಯ್ತು. ಕಾಸ್ಟ್ಯೂಮ್ ಅಂತ ನಾವೆಲ್ಲ ಹೋಗಿ ಕಾಸ್ಟ್ಯೂಮ್ ಕ್ಯಾರವ್ಯಾನಿಗೆ ತರಿಸ್ತಾ ಇದ್ರು, ನಾವೇ ಕಳ್ಸ್ಕೊಡ್ತಾ ಇದ್ವಿ, ಕಾಸ್ಟ್ಯೂಮ್ ಕೊಡ್ತಾ ಅಂತ. ಬಟ್ ಇವರು ಒಂದು ಸೆಟ್ಟಿಗೆ ಒಳಗಡೆ ಹೋಗ್ತಾ ಇದ್ದಂಗೆ ಒಂದು ಶಾಪಿಂಗ್ ಮಾಲ್ ತರ ಇಟ್ಟಿದ್ರು. ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳು, ಎಲ್ಲ ಜೀನ್ಸ್ ಒಂದು side, T shirt, branded watches, goggles, police department ಅಲ್ಲಿ ಕೆಲಸ ಒಂದ್ ಕಡೆ. ನಾನು ಕೇಳಿದೆ, ಏನ್ ಸರ್ ಇದು ಸೆಟ್ಟು, ಏನ್ ಶಾಪಿಂಗ್ ಮಾಲ್ ಓಪನ್ ಮಾಡ್ಬಿಟ್ಟಿದ್ದಾರೆ? ಎಲ್ಲ ಬೇಕಲ್ಲ ಸರ್, ಎಲ್ಲ ಆಗುವ ಕರೆದ್ರೆ ನಿಮ್ಗೆ ಯಾವ್ದು ಬೇಕು ಹಾಕೊಳ್ಳಿ ಅಂತ. ನಾನು ಹೋಗಿ ನೋಡಿ ಯಾವ್ದು ಸ್ಪೆಕ್ಸ್, ಒಳ್ಳೆ ವಾಚ್. ಆಕ್ಚುಲಿ ಅದು ಒಂದು ಎಲ್ಲ ಇವ್ರಿಗೆ ಬರಲ್ಲ, ಅದು ಪ್ಯಾಷನೇಟ್ ಆಗಿರೋ ಒಂದು ಡೈರೆಕ್ಟರ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದ್ಭುತ ಸರ್ ನೀವು. ತುಂಬಾ ಪೇಷನ್ಸ್ ಇಟ್ಕೊಂಡಿರ್ತಾರೆ. ಸ್ಲೋ ಆದ್ರೂ ಪರವಾಗಿಲ್ಲ, ಸಿನಿಮಾ ಫ್ರೇಮ್ ಹಂಗೆ ಬರಬೇಕು. ಅವ್ರು ಡಿಲೇ ಮಾಡ್ತಾರೆ, ಬಟ್ ಅಷ್ಟೇ ಫ್ರೇಮ್ ಬರೋವರೆಗೂ ಅವ್ರು ಬಿಡಲ್ಲ. ನಿಮಗೆ ಗೊತ್ತಿರೋಂಗೆ ಇವಾಗ ನೋಡಿ, ಇದು ಫುಲ್ ಕಲರ್ಫುಲ್ ಆಗಿದೆ ಫ್ರೇಮ್ಗಳು, ಒಂದೊಂದು ಒಂದೊಂದು ಒಂದೊಂದು. ಸೊ ಈ ನಡುವೆ ಬರ್ತಾ ಇರೋ ಸಿನಿಮಾಗಳೆಲ್ಲ ಫುಲ್ ಕಪ್ಪು ಬಿಳುಪು, ಮುಖನೇ ಕಾಣಲ್ಲ, ಎಲ್ಲ ನೆರಳುಗಳೆಲ್ಲ ಆಟ ಆಡುತ್ತೆ. ಇದರಲ್ಲಿ ಇವರಂತೂ ಫುಲ್ ಕಲರ್ಫುಲ್ ಆಗಿ ಮಾಡೋದು. ವರ್ಣಂ ಅದೇ ಕಲರ್ಫುಲ್. ಅವ್ರದ್ದು ಮೇಕಿಂಗ್ ವಿಡಿಯೋ ನಾನು ನೋಡಿದ್ರೆ ಒಂದು ಮೂವಿ ತರನೇ ತೆಗೆದಿದ್ದಾರೆ. ಮೇಕಿಂಗ್ ವಿಡಿಯೋ ಯಾರಾದ್ರೂ ನೋಡಿ.
ಸಪೋರ್ಟ್ ಮಾಡ್ತೀನಿ. Thank you sir.
Banner ಚೆನ್ನಾಗಿದೆ.
Thank you.
ಅದು ನಮ್ಮ ಮಣ್ಣಿನ ಸೊಗಡಿರುವಂತ ಸರ್. ಒಂದ್ಸಲ ಹೇಳಿದ್ರು ಅವ್ರು ಮಾವಿನ ಮರ ಅಂತ, ಅದಕ್ಕಿಂತ ಒಳ್ಳೆ ಹೆಸರು ಸಿಗಲ್ಲ ಅಂತ ಹೇಳಿ ಸರ್. ಲೈಕ್ ನಮ್ಮ ರೂಟ್ ಇರುತ್ತೆ ಸರ್.
ಹಳೆಯ ಸ್ನೇಹಿತರು. ನನಗೆ ಬಹಳ ನಿಜವಾಗ್ಲೂ ಸರ್ ತುಂಬ ಇಂಪ್ರೆಸ್ ಆಗಿದ್ದು ಶ್ರೀನಿವಾಸ್ ಅವರ ಸಾಹಿತ್ಯದ ಮೇಲಿರೋ ಪ್ರೀತಿ. ಅಂದರೆ ಒಂದು ಸ್ಕ್ರಿಪ್ಟ್ ರೆಡಿ ಆಗಿ ಒಂದು ಒಳ್ಳೆ ಸಿನಿಮಾ ತಯಾರಾಗೋದು ತುಂಬ ಕಷ್ಟ ಇದೆ ಸರ್. ನಾನು ಫಸ್ಟ್ ಅವ್ರ ಆಫೀಸ್ ಕರ್ಕೊಂಡು ಗಾಬರಿ ಆಗ್ಬಿಟ್ಟೆ ಸರ್. ಟೇಬಲ್ ತುಂಬ ಸ್ಕ್ರಿಪ್ಟ್ಗಳು, ಬರವಣಿಗೆಗಳು, ಅವ್ರೇನೋ ಎಲ್ಲ ಪ್ರಿಪ್ರೇಷನ್ಸ್ ನನಗೆ ಬಹಳ ಆಪ್ಯಾಯ ಅನ್ನಿಸ್ತು. ನನಗೆ ಬಹಳ ಸಂತೋಷ ಅನ್ನಿಸ್ತು ಅಂತ ಟೀಮ್ ಜೊತೆ ಇರೋದು. ನಮಗೂ ಆಸೆ ಸರ್, ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಬರಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಧನುಷ್ ಒಳ್ಳೇದಾಗಲಿ, ಪ್ರೊಡ್ಯೂಸರ್ ಒಳ್ಳೇದಾಗಲಿ, ಮತ್ತು ಶ್ರೀನಿವಾಸರ ಸಾಹಿತ್ಯ ವ್ಯವಸಾಯ ತುಂಬ ಚೆನ್ನಾಗಿ ಮತ್ತು ನಿಮ್ಮ ವ್ಯವಸಾಯಕ್ಕೆ ನಮ್ಮೊಂದು ಸಣ್ಣ ಶ್ರಮದಾನ ಆಗಿರೋದು ಬಹಳ ಹೆಮ್ಮೆ ಅನಿಸ್ತದೆ ಸರ್. ನನಗೆ ಈ ಸಿನಿಮಾದ ಭಾಗವಾಗಿರೋದು ದೊಡ್ಡ ಹೆಮ್ಮೆ.
Thank you sir.
ನಾನು ಕನ್ನಡ ಇಂಡಸ್ಟ್ರಿಗೆ 2019ನಲ್ಲಿ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಶ್ರೀನಿವಾಸ್ ಸರ್ ನಾನು at least 9 months, sir, 9 months back, 9-10 months back ಕರೆದು ಆಫೀಸ್ ಹೋದೆ.
ಹೌದು.
ಜಸ್ಟ್ ಅದೇ ಹೇಳಿದ್ರಲ್ಲ, ನಾನು ಆಡಿಷನ್ ಮಾಡಲ್ಲ, ಜಸ್ಟ್ we can discuss ಅಂತ ಹೇಳಿದ್ರು. ಸರಿ ಸರ್, ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ವಿಜುವಲ್ಸ್ ತೋರಿಸಿದ್ರು ಮಚ್ಚ. ಆಮೇಲೆ ಹೇಳಿದ್ರು, ನಾನು ಹೇಳಿ ಕಳಿಸ್ತೀನಿ ನಿಮಗೆ. ಸೊ.
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ನನ್ನ ಫಸ್ಟ್ ಫಿಲ್ಮು ವರ್ಣಂ ವೇದಂ. ಸರ್ ಹತ್ರ ಆಡಿಷನ್ ಹೋಗಿದ್ರೆ ಸರ್ ನನಗೆ ಒಂದು ಸ್ಕ್ರಿಪ್ಟ್ ತೆಗೆದುಬಿಟ್ರು. ಸೊ ಹೊಸಬರಿಗೆಲ್ಲ ತೋರಿಸ್ಬೇಕು ಅಂತ ನಾವು ಯಾವ ಫಿಲ್ಮ್ ಮಾಡಿರ್ಲಿಲ್ಲ. ಸೊ ಹೊಸಬರಿಗೆಲ್ಲ ತೋರಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ತೆಗೆದಿದ್ರು. ಸೊ ಸ್ಕ್ರಿಪ್ಟ್ ನೋಡಿದೆ, ಸರ್ ಓಕೆ ಸರ್, ಡೆಫಿನೆಟ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. ವರ್ಣಂ ವೇದಂ ಒಂದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಅದಾದ್ಮೇಲೆ ಒಂದು ಫೈಟ್ ಸೀನ್ ಇತ್ತು ಅಷ್ಟೇ, ಗ್ಲಾಸ್ ಬ್ರೇಕ್ ಮಾಡ್ಬಿಟ್ಟು ಬಿಡ್ಬೇಕಾಗಿತ್ತು.